ಆಯ್ತು, ಪಿರಡ್ ಬಲ್ಲ.
ನನ್ನ ಹತ್ರ ಒಂದು ಉಂಟು, ಅದೇ ನಾನು ಅವರ ಹತ್ರ ಹೇಳೋದು. ಗುಂಡು ಚೈನು ನನಗೆ ಇಷ್ಟ ಅದು, ಗುಂಡು ಗುಂಡು ಚೈನು ಒಳ್ಳೆದಿತ್ತು ಅದು. ಆದರೆ ಅದು ಕ್ರಿಶ್ಚಿಯನ್ ಅವರಿಗೆ ಅದು ಇದು ಉಂಟು ನೋಡಿ, ಲಾಕೆಟ್ ಜೀಸಸ್ನದ್ದು. ಹಾಗಾಗಿ ಲೆಂತ್ ಉಂಟು, ಅಷ್ಟೇ ಬೇಕಿತ್ತು ನಮಗೆ. ಮತ್ತು ಅದೇ ರೇಂಜಿಗೆ ನಾವು ನೋಡ್ತಾ ಇದ್ದೇವೆ, ಮತ್ತೆ ತಗೊಂಡು ಬರೋದು ನಾವು ಹಾಗೆ.
ಕಿಬಿತಾವ ಏನಂತ ರಿಂಗ್ಸ್ ಅದು ಪೆನ್ ಲಾಕೆಟ್ ಲಾಕೆಟ್.
ನೋಡಿ, ಇದು ಲಕ್ಷ್ಮಿ ಚೈನ್. ಅದು ನಾನು ಅದ್ರ ಬಗ್ಗೆ ಟ್ರೈ ಮಾಡಿ ಬರೋದು ಹೇಗೆ ಕಾಣ್ತದೆ ಅಂತ. ಹಾಯ್ ಎಲ್ರಿಗೂ. ನೋಡಿ, ನಾವು ಮಧ್ಯಾಹ್ನ ಹೊರಟಿದ್ದೇವೆ. ಒಂದು 11 ಓ ಕ್ಲಾಕ್ ಆಗಿದೆ ಈಗ. ಈಗ ಬಿಸಿಲಲ್ವಾ, ಅದಕ್ಕೆ ಗ್ಲಾಸ್ ಮತ್ತು ಟೋಪಿ ಎಲ್ಲ ಹಾಕಿ ಹಾಕ್ಕೊಂಡಿದ್ದೇನೆ. ಇದು ಒಳ್ಳೆ ಸ್ವಲ್ಪ ಬಿಸಿಲಿಗೆ ಒಳ್ಳೆಯದಾಗ್ತದೆ ಇದು. ವೈಟ್ ಟೋಪಿ ಎಲ್ಲ ಹಾಕ್ಕೊಂಡು ಹೋಗಬೇಕು ನಾವು. ಬಂಗೆಲ್ಲ ಇದ್ದವರು ಮುಖದಲ್ಲಿ ವೈಟ್ ಟೋಪಿ ಎಲ್ಲ ಹಾಕ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗ್ತದೆ. ನನಗೆ ತುಂಬ ಒಳ್ಳೆಯದಾಯ್ತು ಇದು ಟೋಪಿ ಹಾಕಿದ ಮೇಲೆ. ಸನ್ಲೈಟಿಗೆಲ್ಲ ಒಳ್ಳೆಯದಾಗ್ತದೆ. ಈಗ ನೋಡಿ, ಗೋಲ್ಡ್ ಶಾಪಿಗೆ ಬಂದಿದ್ದೇವೆ. ನಮಗೆ ಒಂದು ಗೋಲ್ಡ್ ಪರ್ಚೇಸ್ ಮಾಡಬೇಕಿತ್ತು, ಅದಕ್ಕೆ ಕರಮಗೆ ಬಂದಿದ್ದೇವೆ ನಾವು ಗೋಲ್ಡ್ ಶಾಪಿಗೆ. ಇಲ್ಲಾಂದರೆ ಎಸಿ ಉಂಟಲ್ಲ, ಇದು ಕರಮ ಸೆಂಟರ್ ಒಳಗೆ ಅಲ್ವಾ. ನಾವು ಈಗ ಬರ್ದುಬೈ ಎಲ್ಲ ಹೋದರೆ ಅಲ್ಲಿ ತುಂಬ ಶಾಪ್ಸೆಲ್ಲ ಇರ್ತದೆ. ಆಚೆ ಈಚೆ ಹೋಗಲಿಕ್ಕೆ, ಬಿಸಿಲಿನಲ್ಲಿ ಆಚೆ ಈಚೆ ಹೋಗಲಿಕ್ಕೆ ಹೋಗಬೇಕಾಗ್ತದೆ. ಇಲ್ಲಿ ಕರಮಕ್ಕೆ ಬಂದರೆ ಉಂಟಲ್ಲ, ಇಲ್ಲಿ ಒಳಗೆ ಅಲ್ವಾ, ಎಸಿ ಇರ್ತದೆ. ತುಂಬ ಕೆಲವೆಲ್ಲ ಶಾಪ್ ಉಂಟು ಅಲ್ಲಿ. ನಮಗೆ ಎಲ್ಲಿ ಬೇಕಾದರೂ ಹೋಗ್ಬೋದು, ಅಷ್ಟು ಸೆಕೆ ಆಗೋದಿಲ್ಲ ನಮಗೆ. ಅದಕ್ಕಾಗಿ ಇಲ್ಲಿಗೆ ಬಂದದ್ದು ನಾವು. ಇಲ್ಲಿ ದೊಡ್ಡ ದೊಡ್ಡ ಗೋಲ್ಡ್ ಶಾಪ್ ಇದೆ ಅಲ್ವಾ, ಅಲ್ಲಿ ಕಸ್ಟಮರೆಲ್ಲ ತುಂಬ ಇದ್ದರು. ಅದಕ್ಕೆ ನಾವು ಚಿಕ್ಕ ಚಿಕ್ಕ ಶಾಪಿಗೆಲ್ಲ ಹೋಗಿ ಬಂದದ್ದು. ಅಲ್ಲಿ ಸರಿಯಾಗಲಿ ಅಂದರೆ ಒಂದು ಒಂದು ಶಾಪಲ್ಲಿ ನೋಡಿ ಬರುವುದು, ಮತ್ತೊಂದು ಮತ್ತೊಂದು ಶಾಪಿಗೆ ಹೋಗೋದು. ಅಲ್ಲಿ ಸ್ವಲ್ಪ ನಮಗೆ ಇಷ್ಟ ಆದರೆ ಅಲ್ಲಿ ಮತ್ತೆ ಬರ್ತೇವೆ ಅಂತ ಹೇಳಿ ಬರುವುದು. ಮತ್ತು ಅದಕ್ಕಿಂತ ಒಳ್ಳೆಯದು ಇಲ್ಲಿ ಸಿಕ್ಕಿದರೆ, ನಮಗೆ ಬೇಕಾದ ಬಜೆಟಲ್ಲೆಲ್ಲ ಸಿಕ್ಕಿದರೆ ಉಂಟಲ್ಲ, ಎಲ್ಲಿ ಸಿಗ್ತದೆ ಅಲ್ಲಿ ಹತ್ತಿರ ಉಂಟಲ್ಲ, ಮತ್ತು ಬೇಕಾದರೆ ಅಲ್ಲಿಗೆ ಪುನಃ ಹೋಗ್ಬೋದು ನಮಗೆ ಇಷ್ಟ ಆದರೆ. ಅದಕ್ಕೆ ಎಲ್ಲ ಶಾಪಲ್ಲಿ ನೋಡಿ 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 ಬರೋದು ನಾವು. ಯಾವುದು ಇಷ್ಟ ಆಗ್ತದೆ, ಯಾವುದು ನಮ್ಮ ಬಜೆಟಿಗೆ ಕರೆಕ್ಟ್ ಉಂಟು, ಅದನ್ನೆಲ್ಲ ನೋಡಿ ಬರೋದು.
ಆಯ್ತು, ಪಿರಡ್ ಬಲ್ಲ ಗೊತ್ತುಂಟು ಚೈನ್ ಎಂಡ ಉಂಡದು.
ನನ್ನ ಹತ್ರ ಒಂದು ಉಂಟು, ಅದೇ ನಾನು ಅವರ ಹತ್ರ ಹೇಳೋದು, ಮಧ್ಯದಲ್ಲಿದ್ದದ್ದು. ಮತ್ತು ಲಕ್ಷ್ಮಿ ಚೈನೆಲ್ಲ ಉಂಟು, ಅದು ಓಲ್ಡ್ ಸ್ಟೈಲ್ ಅಲ್ವಾ, ಅದು ಕೂಡ ಈಗ ಹಾಕ್ತಾರೆ, ಒಳ್ಳೆ ಕಾಣ್ತದೆ ಅದು. ನೋಡಿ, ಇದೊಂದು ಚೈನ್ ನನಗೆ ತುಂಬ ಇಷ್ಟ ಆಯಿತು. ಗುಂಡು ಗುಂಡು ಚೈನು ನನಗೆ ಇಷ್ಟ ಅದು, ಗುಂಡು ಗುಂಡು ಚೈನು ಒಳ್ಳೆದಿತ್ತು ಅದು. ಆದರೆ ಅದು ಕ್ರಿಶ್ಚಿಯನ್ ಅವರಿಗೆ ಅದು ಇದು ಉಂಟು ನೋಡಿ, ಲಾಕೆಟ್, ಜೀಸಸ್ನದ್ದು ಲಾಕೆಟ್ ಉಂಟು. ಹಾಗಾಗಿ ನನಗೆ ಇಂಥದ್ದು ಚೈನೆಲ್ಲ ಇಷ್ಟ. ನೋಡಿ, ತೋರಿಸ್ತಿದ್ದಾರೆ ನೋಡಿ, ಲಾಂಗ್ ಕೂಡ ಇದೆ, ಸ್ವಲ್ಪ ಒಳ್ಳೆಯದುಂಟು.
ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ಎಲ್ಲ ಉಂಟು, ನೋಡುವಾಗ ಆಸೆ ಆಗ್ತದೆ ಒಂದೊಂದು ನೋಡುವಾಗ. ಆದರೆ ರೇಟೆಲ್ಲ ನೋಡುವಾಗ, ರೇಟ್ ನೋಡಬೇಕೀಗ ಇವತ್ತು ಎಷ್ಟು ರೇಟ್ ಇದೆ ಅಂತ ನೋಡಬೇಕು. ದೀಪಾವಳಿಗೆ ತುಂಬ ಹೈ ಇತ್ತು ರೇಟೆಲ್ಲ, ಈಗ ಸ್ವಲ್ಪ ಕಡಿಮೆ ಆಗಿದೆ ರೇಟ್. ನಾನು ತೋರಿಸ್ತೀನಿ ಮತ್ತೆ ರೇಟ್ ಎಲ್ಲಿಂಟು ಅಂತ. ಅಲ್ಲಿ ಬೋರ್ಡಲ್ಲಿ ಹಾಕ್ತಾರೆ ಎಷ್ಟು ರೇಟ್ ಅಂತ. ಇನ್ನೂ ನಾವು ತಗೊಂಡಿಲ್ಲ. ಕೆಲವು ಶಾಪೆಲ್ಲ ಸುತ್ತಾಡಿಕೊಂಡು ಬಂದೆವು, ನಮಗೆ ಕೆಲವೆಲ್ಲ ಸರಿಯಾಗಲಿಲ್ಲ. ಅಂದರೆ ನಮಗೆ ಎಕ್ಸ್ಚೇಂಜ್ ಮಾಡಲಿಕ್ಕೆ, ಹೊಸದೆಲ್ಲ ತಗೊಳ್ಳಿಕ್ಕೆ ಎಕ್ಸ್ಚೇಂಜ್ ಮಾಡಲಿಕ್ಕೆ ನಮ್ಮಲ್ಲಿದ್ದ ಚೈನಿದ್ದು ಎಷ್ಟು ವೆಯ್ಟ್ ಉಂಟು, ಎಷ್ಟು ಲೆಂತ್ ಉಂಟು ಅಷ್ಟೇ ಬೇಕಿತ್ತು ನಮಗೆ. ಮತ್ತು ಅದೇ ರೇಂಜಿಗೆ ನಾವು ನೋಡ್ತಾ ಇದ್ದೇವೆ. ನನ್ನ ಹಸ್ಬೆಂಡ್ ಒಂದೇ ಜಾಗದಲ್ಲಿ ನೋಡೋದಿಲ್ಲ, ಎಷ್ಟೇ ಒಳ್ಳೆದಿದ್ದರೂ ಮತ್ತು ಅದಕ್ಕಿಂತ ಒಳ್ಳೆಯದುಂಟಾ ಅಂತ ಪುನೊಂದು ಶಾಪಿಗೆ ಹೋಗೋದು, ಅಲ್ಲಿ ಕೂಡ ನೋಡ್ಕೊಂಡು ಬರುವುದು. ಮತ್ತು ಎಲ್ಲಿ ಇಷ್ಟ ಆಯಿತು ಅಲ್ಲಿಗೆ ಹೋಗಿ ಮತ್ತೆ ತಗೊಂಡು ಬರೋದು ನಾವು ಹಾಗೆ. ನಾವು ಸೇಮು ವೆಯ್ಟಿದ್ದು ತಗೊಂಡರು ಈಗ ಸ್ವಲ್ಪ ಹಣ ಹಾಕಲಿಕ್ಕೆ ಸಿಗ್ತದೆ. ಅಂದರೆ ನಮ್ಮದು ಓಲ್ಡ್ ಗೋಲ್ಡ್ ಅಲ್ವಾ, ಅದಕ್ಕೆ ಸ್ವಲ್ಪ ಕಟ್ ಮಾಡ್ತಾರಂತ ಕಾಣ್ತದೆ. ಆದರೆ ಸ್ವಲ್ಪ ಆದರೂ ಹಣ ಎಷ್ಟು ಹಾಕಬೇಕಾಗ್ತದೆ. ನೋಡಿ, ಒಂದೊಂದು ನೋಡುವಾಗ ಉಂಟಲ್ಲ ಎಷ್ಟೆಷ್ಟು ಒಳ್ಳೆಯದುಂಟು ನೋಡಿ, ಖುಷಿ ಆಗ್ತದೆ ಒಂದೊಂದು ಡಿಸೈನ್ ನೋಡುವಾಗ. ಆದರೆ ತಗೊಂಡು ಏನು ಮಾಡೋದು, ನಂದು ತಗೊಂಡದೆಲ್ಲ ಲಾಕರಲ್ಲಿದೆ, ಇಲ್ಲಿ ಯೂಸ್ ಇಲ್ಲಲ್ಲ ಅಷ್ಟು. ಇಲ್ಲಿ ತಗೊಂಡು ಬರೋದಿಲ್ಲ ನಾನು ದುಬೈಗೆ, ಲಾಕರಲ್ಲಿ ಇಡೋದು. ಬೇಕಿದ್ದರೆ ಮಾತ್ರ ತಗೊಂಡು ಬರೋದು. ಊರಲ್ಲಿ ಕೂಡ ಏನಾದರೂ ಮದುವೆ ಫಂಕ್ಷನ್ ಇದ್ದರೆ ಮಾತ್ರ ತಗೊಂಡು ಬರೋದು, ಮತ್ತು ಅಲ್ಲೇ ಇಡೋದು. ಇದೆಲ್ಲ ಬ್ಯಾಂಗಲ್ಸ್ ಅಲ್ಲಿ ಗ್ಲಾಸಿನ ಒಳಗೆಲ್ಲ ಉಂಟಲ್ಲ, ಮತ್ತು ಲೈಟ್ ಎಲ್ಲ ಉಂಟಲ್ಲ, ಅದಕ್ಕೆ ಕರೆಕ್ಟ್ ಕಾಣುವುದಿಲ್ಲ ಅದರ ಡಿಸೈನ್ ಎಲ್ಲ, ಶೈನಿಂಗ್ ಎಲ್ಲ ಅಷ್ಟು ಗೊತ್ತಾಗೋದಿಲ್ಲ.
ಏನೇ ಕೆಬಿತಾವ ಏನಂತ ಶೂ ಕೊಂಡೋಗಿ ಕೈತವರತೆ ರಿಂಗ್ಸ್ ಅದು ಪೆನ್ ಲಾಕೆಟ್ ಲಾಕೆಟ್ ಲಾಕೆಟ್ಸ್. ಬಕೊಂಜಿತ್ತನ ಕೆಬಿಗೆ ಮಾಡ್ತೀವಲ್ಲ, ಬಕೊಂಜಿತ್ತನ ಕೆಬಿಗೆ ಮಾಡ್ತೀವಲ್ಲ ಅಶೋಕ ನೆಟ್ ವೀಡಿಯೋ ಗೊತ್ತಾಗುದು.
ಇದೆಲ್ಲ ಶಾರ್ಟ್ ನೆಕ್ಲೆಸ್ ಎಲ್ಲ, ಆವಾಗ ನೋಡಿದೆಲ್ಲ ಸ್ವಲ್ಪ ಲಾಂಗ್ ನೆಕ್ಲೆಸ್. ಇದೊಂದು ಲಾಸ್ಟ್ ಶಾಪಿಗೆ ಬಂದದ್ದು ನಾವು, ಎಲ್ಲ ಎಲ್ಲ ಕಡೆ ತಿರುಗಿ ಆಯಿತು. ಒಂದು ಒಂದು ಶಾಪಲ್ಲಿ ಇಷ್ಟ ಆಯಿತು ನಮಗೆ, ಅಲ್ಲಿ ನಾವು ಓಕೆ ಬೇರೆ ಕಡೆ ಕೂಡ ಡಿಸೈನ್ ನೋಡಿ ಬರ್ತೇವೆ ಅಂತ ಅಲ್ಲಿ ಇಟ್ಟು ಬಂದಿದ್ದೇವೆ. ಈಗ ಬರ್ತೇವೆ ಅಂತ ಹಣ ಕೊಡಲಿಲ್ಲ, ಬರ್ತೇವೆ ಅಂತ ಇಟ್ಟು ಬಂದಿದ್ದೇವೆ. ಇದು ಲಾಸ್ಟ್ ಶಾಪಿಗೆ ಬಂದಿದ್ದೇವೆ ನೋಡಿ. ಇಲ್ಲಿ ಇಷ್ಟ ಆದರೆ ಇಲ್ಲಿ ತಗೊಂಡು ಹೋಗೋದು, ಇಲ್ಲಾದರೆ ಅದೇ ಅಲ್ಲಿ ನೋಡಿದ್ದೇ ತಗೊಂಡು ಹೋಗೋದು ಅಂತ ಇದ್ದೇವೆ, ನೋಡಬೇಕು.
ಇಲ್ಲಿ ಇವತ್ತು ಹೊಸ ಡಿಸೈನೆಲ್ಲ ಬಂದಿದೆ ಅಂತೆ. ಲಾಸ್ಟಿಗೆ ತೋರಿಸಿದ್ರು ನೋಡಿ, ಲಾಸ್ಟಲ್ಲಿ ಉಂಟದು, ಮತ್ತೆ ತೋರಿಸ್ತೇನೆ. ತುಂಬ ಒಳ್ಳೆಯದಿತ್ತೆಲ್ಲ ಡಿಸೈನ್ಸ್, ಕೆಲವೆಲ್ಲ ಹಾಕಿ ನೋಡಿದೆ ನಾನು. ನಾವು ಈ ಶಾಪಲ್ಲೇ ತಗೊಂಡ್ವಿ. ಮತ್ತು ಡಿಸೈನ್ ಕೂಡ ಒಳ್ಳೆಯದಿತ್ತು. ಮತ್ತು ನಮ್ಮ ಲೆಂತ್, ನಾವು ನಮ್ಮ ಓಲ್ಡ್ ಚೈನ್ ಇತ್ತಲ್ವ, ಅದರ ಲೆಂತ್ ಮತ್ತು ವೆಯ್ಟ್ ಕೂಡ ಕರೆಕ್ಟ್ ಇತ್ತು. ಮತ್ತು ಜಾಸ್ತಿ ಹಣ ಹಾಕಲಿಕ್ಕೆ ಸಿಗಲಿಲ್ಲ, ಸ್ವಲ್ಪ ಅಂತೂ ಹಾಕಬೇಕಾಗ್ತದೆ. ನೋಡಿ, ಇದೇ ಇದೇ ಚೈನ್ ನಮ್ಮದು ಹಳೆಯದ್ದು, ಹೊಸ್ತು ಅದೇ ಅಲ್ಲಿ ಉಂಟಲ್ಲ, ತೋರಿಸ್ತೇನೆ ನಿಮಗೆ. ಮತ್ತೊಂದು ಶಾಪಲ್ಲಿ ನಾವು ಪಸಂದ್ ಮಾಡಿದ್ದು ಉಂಟಲ್ಲ, ಆದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಹಣ ಕೊಡಬೇಕಿತ್ತು, ಅದಕ್ಕೆ ಅದು ತಗೊಳ್ಳೋದಿಲ್ಲ. ಇಲ್ಲೇ ಇಷ್ಟ ಆಯ್ತಲ್ಲ, ಇದನ್ನೇ ತಗೊಳ್ಳೋದು. ಇದಕ್ಕೆ ಸ್ವಲ್ಪ ಕಮ್ಮಿ ಹಣ ಕೊಟ್ಟರೆ ಆಯಿತು, ಅದಕ್ಕಾಗಿ ನಾವು ಇಲ್ಲೇ ತಗೊಳ್ತೇವೆ. ಮತ್ತು ನೋಡಿ, ಹೊಸ ಹೊಸ ಡಿಸೈನೆಲ್ಲ ಬಂದಿದೆ ಅಂತೆ, ಕೆಲವೆಲ್ಲ ತೋರಿಸಿದರು ನೋಡಿ. ಇದು ಲಕ್ಷ್ಮಿ ಚೈನ್, ಅದು ನಾನು ಅದಲ್ಲ ಹೊಸ್ತು, ಅದು ಹಳೇದು, ಇದೆಲ್ಲ ಹೊಸ್ತು ನೋಡಿ, ಇದೆಲ್ಲ ಹೊಸ್ತು ಇವತ್ತೇ ಬಂದದಂತೆ. ನೋಡಿ, ಇದೆಲ್ಲ ಹೊಸ್ತು ಬಂದದಂತೆ, ಇವತ್ತೇ ಬಂದದಂತೆ. ಹೊಸ ಹೊಸ ಡಿಸೈನ್ ಎಲ್ಲ ಇದೆ ನೋಡಿ, ತುಂಬ ಒಳ್ಳೆಯದಿತ್ತೆಲ್ಲ. ನೋಡ್ಕೊಂಡು ಬರೋದು ಅಷ್ಟೇ, <laughs> ಮತ್ತು ತಗೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, ಸ್ವಲ್ಪ ಟ್ರೈ ಮಾಡಿ ಬರೋದು ಹೇಗೆ ಕಾಣ್ತದೆ ಅಂತ. ಅದೇ ಕೆಲವೆಲ್ಲ ಒಳ್ಳೆಯದಿತ್ತು. ನೋಡಿ, ಎಕ್ಸ್ಚೇಂಜ್ ಆಯಿತು ನಮ್ಮದು. ನೋಡಿ, ರೇಟ್ ನೋಡಿ ಈಗ 24 carat, 22 carat, 21 carat, 10 carat. ಮುಂಚೆಲ್ಲ 22, 24, 18 ಕ್ಯಾರೆಟ್ ಇತ್ತಲ್ಲ, ಈಗ 21 ಕೂಡ ಬಂದಿದೆ, 10 ಕ್ಯಾರೆಟ್ ಎಲ್ಲ ಬಂದಿದೆ ಈಗ. 24ಗೆ ಜಾಸ್ತಿ ಉಂಟು. 22 ಕ್ಯಾರೆಟಿಗೆ 301 ದಿರಮ್ .25. ಅದು ಇಂಡಿಯಾದ್ದು ಎಷ್ಟಾಗ್ತದೆ ಅಂತ ಹೇಳ್ತೀನಿ ಈಗ. 24ಗೆ ಸ್ವಲ್ಪ ಜಾಸ್ತಿ ಇದೆ ನೋಡಿ. ಈಗ ಇದು 21ದ್ದು 10 10 ಕೆದ್ದು, 10 ಕ್ಯಾರೆಟಿದ್ದು. ಇಲ್ಲಿ ನೋಡಿ, 22 ಕ್ಯಾರೆಟ್ 1 ಗ್ರಾಮಿಗೆ 301 ದಿರಮ್ ಉಂಟು, 301 ದಿರಮ್. ಅದೇ ಇಂಡಿಯಾ ರುಪೀಸಲ್ಲಿ ಹೇಳುವುದಾದರೆ 6917.20 ಉಂಟು. ನೋಡಿದ್ರಲ್ವ, 1 ಗ್ರಾಮಿಗೆ 6,000 ಅಂದರೆ 7,000ದವರೆಗೆ ಉಂಟು. ನಾವು ತಗೊಂಡದ್ದಿದೆ, ಇದರಲ್ಲೊಂದು 8 ಗ್ರಾಮು ಉಂಟು. 8 ಗ್ರಾಮು ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆ ಸ್ವಲ್ಪ ಹಣ ಎಕ್ಸ್ಟ್ರಾ ಹಾಕಲಿಕ್ಕೆ ಸಿಕ್ಕಿತು. ಆದರೆ ಅಂದರೆ ಇದು ಓಲ್ಡ್ ಗೋಲ್ಡ್ ಅಲ್ವಾ, ಒಂದು ಹಳೆಯದು ಚೈನ್ ಕೂಡ ಅಷ್ಟೇ ಗ್ರಾಮ್ ಇತ್ತು, 8 ಗ್ರಾಮು ಇತ್ತು ಅದರಲ್ಲಿ ಕೂಡ, ಇದರಲ್ಲಿ ಕೂಡ ಅಷ್ಟೇ ಉಂಟು, ಸ್ವಲ್ಪ ಜಾಸ್ತಿ ಅಷ್ಟೇ. ಬಾಯ್ ಬಾಯ್ ಎಲ್ರಿಗೂ, thank you.